Hello everyone, welcome back to my YouTube channel. ಇವತ್ತು ಸ್ಯಾಟರ್ಡೆ ವೀಕೆಂಡ್ ಆಗಿರೋದ್ರಿಂದ ಮಕ್ಕಳನ್ನೆಲ್ಲಾದ್ರೂ ಔಟಿಂಗ್ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಇಲ್ಲೊಂದು ರೋಬೋಟಿಕ್ ಎಕ್ಸಿಬಿಷನ್ ಓಪನ್ ಆಗಿದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಫಿಕ್ಸ್ ಆಗಿದ್ದೀವಿ. ತುಂಬ ದಿನದಿಂದ ಹೋಗಬೇಕಿತ್ತು, ಅನ್ಫಾರ್ಚುನೇಟ್ಲಿ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಫೈನಲಿ ಹೊರಟಿದ್ದೀವಿ. ಟೈಮ್ ಬಂದು 6:30 ಆಗಿದೆ. ಸ್ವಲ್ಪ ಕತ್ತಲೆ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ, ಸೊ ಮಕ್ಳಿಗೆ ತುಂಬ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿಗೆ ಹೋಗಿ ಹೇಗಿರುತ್ತೆ ರೋಬೋಟಿಕ್ ಎಕ್ಸಿಬಿಷನ್ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ.
ರೋಬೋಟಿಕ್ ಎಕ್ಸಿಬಿಷನ್ ಬಂದಿದ್ದೀವಿ. ಇಲ್ಲಿ ನನ್ನ ಆಪೋಸಿಟ್ ಇದೆ. ಸೊ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ರೋಡ್ ಕ್ರಾಸ್ ಮಾಡಬೇಕು.
ಎಂಟ್ರೆನ್ಸ್ ಇದು. ರೋಬೋಟಿಕ್ ಈಗಲ್, ಇದ್ರ ಸೌಂಡು ನಮ್ಮನೆ ತನಕನೂ ಕೇಳಿಸ್ತಿತ್ತು ಗಾಯ್ಸ್. ಸೊ ಅಲ್ಲಿ ಎಂಟ್ರೆನ್ಸ್ ಟಿಕೆಟ್ ತಗೋಬೇಕು. ಟಿಕೆಟ್ ಕೌಂಟರ್ ಒಬ್ರಿಗೆ 70 ರುಪೀಸ್ ಟಿಕೆಟ್.
ಸೊ ಒಳಗೆ ಎಂಟರ್ ಆಗ್ತಾ ಇದ್ದೀವಿ. So last date in 2 days ಅಷ್ಟೇ ಇರೋದು. ಸೊ ಎಂಟ್ರೆನ್ಸ್, ಸೊ ಇಲ್ಲಿ ಎಂಟರ್ ಆಗ್ತಿದಾಗೆ ಫಸ್ಟು ಬರ್ಡ್ಸ್ ಇದೆ. ಸೊ ಇಲ್ಲಿ ಪೆಂಗ್ವಿನ್ಸ್ ಇದೆ ನೋಡಿ, ಎಲ್ಲ ರೋಬೋಟಿಕ್. ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಪಿಕಾಕ್, ಪ್ಯಾರೆಟ್ ಇದೆ. ಎಲ್ಲ ಅನಿಮಲ್ಸ್ ಕೂಡ ಸೌಂಡ್ಸ್ ಮಾಡ್ತಾ ಇದೆ. ಸಖತ್ ಚೆನ್ನಾಗ್ ಮಾಡಿದ್ದಾರೆ. ಗಾಯ್ಸ್, ನೋಡಿ ಅಲಿಗೇಟರ್, ಆನೆ ಆನೆ ನೀರ್ ಕುಡ್ತಾ ಇದೆ ಗೈಸ್. ಸೊ ಇದಿಷ್ಟು ರೋಬೋಟಿಕ್ ಅನಿಮಲ್ಸ್ ಅಂಡ್ ಬರ್ಡ್ಸ್ ಇದೆ ಇಲ್ಲಿ. ಅಂಡ್ ಇಲ್ಲಿ ಶಾಪಿಂಗ್.
ಇಲ್ಲೆಲ್ಲ ಫಿಕ್ಸ್ ರೇಟ್ ಇರುತ್ತೆ, ಏನು ತಗೊಂಡ್ರು 20 ರುಪೀಸ್, 100 ರುಪೀಸ್ ಈ ಥರ. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ಶೋ ಪೀಸಸ್ ಇದೆ. ಸೊ ಬ್ಯೂಟಿಫುಲ್ ಆಗಿದೆ ಎಲ್ಲ ಪ್ರತಿಯೊಂದನ್ನು ಕೂಡ. ಆ್ಯಂಡ್ ರಾಜಸ್ಥಾನಿ ಉಪ್ಪಿನಕಾಯಿ ಪ್ರತಿಯೊಂದು ಇದೆ.
ಇಲ್ಲೆಲ್ಲ ಸ್ವಲ್ಪ ಮಸಾಜ್ ಐಟಮ್ಸ್ಗಳು ಈ ಥರದ್ದೆಲ್ಲ ಇದೆ. ಸೊ ಮಕ್ಳಿಗೆ ಯೂಸ್ಫುಲ್ ಆಗತ್ತದು, ತುಂಬ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಎರೇಸರ್ಸ್ ಇದೆಲ್ಲ 30 ರುಪೀಸ್ ಅಂತೆ.
ಇದು ಓಪನ್ ಮಾಡ್ಬೋದಾ ಇವ್ರೆ? ಇದ್ರ ಒಳಗಡೆ ಚಾಕು ಇದೆ ಇದು.
Sharpener
ಇಲ್ಲ sir, eraser.
ಇದು ಓಪನ್ ಮಾಡಿದ್ರೆ ಎಷ್ಟಿದು?
and this also sharpener. ತುಂಬ ಕ್ಯೂಟ್ ಆಗಿದೆ.
ಇದು ನೋಡಿ, ಇದಕ್ಕೆ 100 ಅಂತೆ.
ಹೌದಾ?
50 ಮಾಡ್ಕೊಟ್ರೆ ಏನ್ ಬೈ, ಎರೇಸರ್ಗೆ ಯಾರಾದ್ರೂ 100 ರೂಪಾಯಿ ಕೊಡ್ತಾರ?
ಫೋಕಸ್ ಮಾಡಿ. ಇದು ಏನಿದು?
ಇಲ್ಲ ಸರ್, ಇಲ್ಲಿ ಎಕ್ಸಿಬಿಷನ್ ಯಲಹಂಕ ಬಂದ್ವಿ.
ಓಪನ್ ಮಾಡ.
ನಾಳೆ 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 ಕ್ಲೋಸ್ ಮಾಡಿಬಿಡ್ತೀವಿ ಇಲ್ಲಿ ಎಲ್ಲ ಸ್ವಲ್ಪ ನಾಳೆ ಇದು ಮಾಡ್ಬಿಟ್ಟು.
ಶಾರ್ಪ್ನರಾ? ಶಾರ್ಪ್ನರ್ ಅನ್ಸುತ್ತೆ ಮೋಸ್ಟ್ಲಿ.
ಇಲ್ಲ ಬನ್ನಿ ಸರ್,
ಮುಂಚೆ ಸ್ಕೇಲ್ ಥರ ಬರೋದಿದು ಅಲ್ವಾ?
ಏನು ಹೇಳಿ?
ಈ ಥರ ಬರ್ತಾರೆ.
ಏನ
ಇದು ಪೆನ್ ಓಪನ್ ಮಾಡಿ ತೋರಿಸಿ.
ಅದಾ? ಇಲ್ಲ, ಈಗಲೇ ಮಾಡ್ತೀನಿ ರೀ. ಮಾಡ್ಬಿಟ್ಟು ನಾಳೆ ನಾಳೆ ಬನ್ನಿ ಅಂದರೆ ಬೇಕಾದ್ರೆ ನಾಳೆನೇ ಹೊಂಟೋಗ್ಬೋದು.
ಗನ್ ಪೆನ್.
ಹ್ಞೂ ಅಮ್ಮೋ, ಇದು ಉದುರೋಗುತ್ತೆ, ಇದು ಏನು use ಇಲ್ಲ ಇದು.
ತುಂಬ ಆಪ್ಷನ್ ಇದೆ. Pen pencil
ಅಲ್ಲ, ಈ ಎರೇಸರ್ನ ಈಗ ಇದು ತಗೋತೀಯಾ ಇವು?
4 in 1 pen, colour pen. Focus ಆಗ್ತಾ ಇಲ್ಲ.
ಏನಪ್ಪ 40 ಮಾಡ್ಕೊಡ್ತೀನಿ.
ತೋರ್ಸಮ್ಮ ಡೈರಿ,
ಹಾಂ, ಯಾವುದು?
Unicorn diary.
Frozen dairy.
S,
ಅದ್ರಲ್ಲಿ ಏನೂ ಇಲ್ಲ, ಕೊಡಿಲಿ, ಇಡು ಇಡೋದು
ಮಕ್ಳಿಗಂತೂ ತುಂಬ ಆಪ್ಷನ್ಸ್ ಇದೆ, ತುಂಬ ಚೆನ್ನಾಗಿದೆ.
ತಿನ್ನೋದು ಅಲ್ಲ.
ಓ,
60 ಮಾಡ್ಕೊಳಪ್ಪ ಅದ್ರಲ್ಲಿ.
ಇದು ಕೂಡ ಗೈಸ್ ಬುಕ್, ಇದು ಕಾಯಿಲ್ ಥರ ಇದೆ,
ಕೊಡ್ತೀನಿ ಬಿಡು ನೀವು ಬಂದಾಗ.
ಚೆನ್ನಾಗಿದೆ. ಸೊ ಗೈಸ್ ಇದು ತೋರಿಸ್ತೀನಿ.
130, 10 ಕೊಡ್ತೀನಿ ತಗೋ. ಇದು 70ನಪ್ಪ, ಅದು 60 ನಿನ್ನ ಲೆಕ್ಕಕ್ಕೆ ಬಂದಿ.
ಹಾಕ್ತಾರಲ್ಲ ನೋಡಿ, ಅದಕ್ಕೆ ಯೂಸ್ ಆಗುತ್ತೆ ಥರ. ಇನ್ನೂ ಇದೆ ಆಪ್ಷನ್ಸ್. ಸೊ ಸಿಂಪಲ್ ಲೈನ್ ಇದು. ಇದು ತುಂಬ ಆಪ್ಷನ್ಸ್ ಇದೆ.
ನನಗಿದ್ನ ಏನು ಬೇಡ.
ಸೆರಾಮಿಕ್ ಐಟಮ್ಸ್ಗಳು ಕೂಡ ಇದೆ. ಆ್ಯಂಡ್ ಇಷ್ಟು ಶಾಪಿಂಗ್ ಇದಾಗುತ್ತೆ. ಇಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಇದೆ. ಸೊ ಇದೆಲ್ಲ ಗೇಮ್ಸ್
ಸೊ ನೋಡಿ ಈ ತರ ಎಲ್ಲ ಇದೆಲ್ಲ ಸುಮ್ಮನೆ ಲಾಸ್ ಆಗುತ್ತೆ ಫ್ರೆಂಡ್ಸ್. ನಾವು ಮೈಸೂರು ಎಕ್ಸಿಬಿಷನ್ ಅಲ್ಲಿ ಈ ತರದ್ದೆಲ್ಲ ಪ್ಲೇ ಮಾಡಿ ಸುಮ್ಮನೆ ಲಾಸ್ ಮಾಡ್ಕೊಂಡಿದ್ವಿ. ಸೊ ಇಲ್ಲೆಲ್ಲ ಬರೀ ಗೇಮ್ಸ್ ಇದಾವೆ. ಇನ್ನ ಇಲ್ಲಿ ಸ್ವಲ್ಪ ಫುಡ್ ಕೌಂಟರ್ಸ್ ಇದೆ, ನಮ್ಗೆ ಯಾವ ಫುಡ್. ಅಂಡ್ ಇಲ್ಲಿಂದ ಸ್ವಲ್ಪ ಗೇಮ್ಸ್ ಎಲ್ಲ ಇದೆ, ಜೈಂಟ್ ವೀಲ್, ಕೊಲಂಬಸ್ ಅಲ್ಲೆಲ್ಲ. ಅಂಡ್ ಇಲ್ಲೆಲ್ಲ ಫುಡ್ಸ್ ಇದೆ. ಜೈಂಟ್ ವೀಲಿಗೆ ಬಂದಿದ್ದೀವಿ. ಮಕ್ಳಿಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಜೈಂಟ್ ವೀಲ್ದು.
जाना पड़ेगा।
ಅಮ್ಮ ಇಲ್ಲಿ ನೋಡಿ,
<laughs>
ಪ್ರತಿ ಇಲ್ಲಿ ನೋಡ ಹೆಂಗೈತೆ. ಕೊಲಂಬಸ್ ಅಲ್ಲಿ ಅದ್ರಲ್ಲಿ ಆಟ ಆಡಿದ್ರೆ ಇದೇ ತರ ಕ್ರೇಜಿ. ಚೆನ್ನಾಗಿದೆ ಗೈಸ್ ಜೈಂಟ್ ವೀಲ್ ಎಕ್ಸ್ಪೀರಿಯನ್ಸ್ ನೋಡಿ, ಸಖತ್ತಾಗಿರುತ್ತೆ ಇದು ಕೂಡ. ನಾನು ಮೈಸೂರು ಎಕ್ಸಿಬಿಷನ್ ಅಲ್ಲಿ ಇದನ್ನ ಟ್ರೈ ಮಾಡಿದ್ದೆ, ಚೆನ್ನಾಗಿರುತ್ತೆ, ಕ್ರೇಜಿ ಆಗಿರುತ್ತೆ. ಇವಾಗ ಮಕ್ಳಿದಾರೆ, ನನ್ ಚಿಕ್ಕ ಪಾಪು ಇದ್ದಾಳೆ ಅಂತ ಇದ್ರಲ್ಲಿ ಹೋಗ್ತಾ ಇಲ್ಲ, ಇವಾಗ ಹೋಗ್ಬೋದಿತ್ತು. ಸೊ ಇದು ಚೆನ್ನಾಗಿರುತ್ತೆ ಗೈಸ್. ನೋಡಿ ಜೀವ ಬಾಯಿಗೆ ಬರುತ್ತೆ ಇದ್ರಲ್ಲಿ ಜೈಂಟ್ ವೀಲ್ ಅಲ್ಲಿ ಆಟ ಆಡ್ಬೇಕಂದ್ರೆ ಮೈ ಜುಮ್ ಹೋಗುತ್ತೆ ಗೈಸ್. ಸೆಂಟರ್ ಅಲ್ಲಿ ಹೆಂಗೋ ಕುತ್ಕೋಬೋದು, ಎಡ್ಜ್ ಅಲ್ಲಿ ಕೂತಿರ್ತಾರಲ್ಲ ಗೈಸ್, ಆ ತರ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಅಲ್ಲಿ. ಚಿನ್ನೆ ಬಂಗಾರಿ ಆಟ ಆಡೋಗು ಮಗನ ಇದ್ರಲ್ಲಿ. ಪ್ರತಿ ಹಾಯ್, ಇನ್ನ ಹಿಂದೆ ಹೋಗು. ಹೆಂಗಿತ್ತು ಮಗ್ನೆ ಅದು? ಅದು ಆಟ ಆಡ್ದಲ್ಲ, ಹೇಗಿತ್ತು ಅದು? ನಿಂಗೆ ಅದು ಆಟ ಆಡಿದ್ದು ಚೆನ್ನಾಗಿತ್ತಾ? ತಲೆ ಸುತ್ತದಾಯ್ತಾ? ಕಿರ್ಚ್ಕೊಂತ ಇದ್ದೆ ಯಾಕೆ? ಹಾ?
ನನ್ನ ಮಗಳು ನೋಡಿ ಎತ್ತುತ್ತಾ ಇದ್ದಾಳೆ. ಮುಂದೆಯಿಂದ ಮುಂದೆಯಿಂದ ಬೀಳು, ಮುಂದೆಯಿಂದ.
ಗೇಮ್ಸ್ ಎಲ್ಲ ಆಡಿದಾಯ್ತು, ಇವಾಗ ಹೊಟ್ಟೆ ಹಶ್ವಾಗ್ತಾ ಇದೆ, ಊಟಕ್ಕೆ ಹೋಗ್ತಾ ಇದೀವಿ. ಹೊರಗಡೆನೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ.